Audio Jungle.
ಇಪ್ಪತ್ತು ವರ್ಷದಿಂದ ಚೋಕ್ ಆಗ್ತಾ ಇದೆ, ಗೊತ್ತಿದ್ರು ಕೂಡ ಇದನ್ನ ಹಂಗೆ ಇಟ್ಕೊಂಡಿದ್ದೀರಿ. ಕರ್ಸಿ ನಿಮ್ ಮುಂದೆ ಕೂರ್ಸಿ ಹೇಳಿದೀನಿ, ಇನ್ನೇನ್ ಮಾಡ್ಬೇಕು ನಿಮ್ಗೆ? ಇವಾಗ ನೀವೇ ಅವ್ರಿಗೆ ಪಿನ್ ಹೊಡಿತೀರಾ ಅಬ್ಜೆಕ್ಷನ್ ಮಾಡ್ರಿ ಅಂತ. ಅವ್ರಿಗೆ ನೀವೇ ಪಿನ್ ಹೊಡಿತೀರಾ ಅಬ್ಜೆಕ್ಷನ್ ಮಾಡಿ ಅಂತ. ಈಗ ಒಟ್ನಲ್ಲಿ ನಿಮ್ದಿದು ನಿಮ್ದು ಪಾಯಿಂಟ್ ಸಾಬೀತಾಗ್ಬೇಕಲ್ಲ. ಏನ್ ಹೇಳಿ ಅಮ್ಮ, ಏನ್ ನಮ್ ಏನ್ ನಾವು ಹೇಳಿದ್ರಲ್ಲಿ ನಿಮ್ಗೆ ಅರ್ಥ ಆಗದೆ ಇರೋದು ಏನಿದೆ ಹೇಳಿ ಅಮ್ಮ? ಮತ್ತೆ ಯಾಕೆ ನಿಮ್ಗೆ ಏನ್ ಪ್ರಾಬ್ಲಮ್ ನಿಮ್ದು? ಪ್ರಾಬ್ಲಮ್ ಆದ್ರೂ ಏನಮ್ಮ ನಿಮ್ದು?
ಪ್ರಾಬ್ಲಮ್ ಏನಿಲ್ಲ ಸರ್.
ಜನಕ್ಕೆ ಸಾಯಿಸೋದೇ ನಿಮ್ ಉದ್ದೇಶನಾ? ಏನ್ ಹೇಳಿ ಅಮ್ಮ, ನಮ್ಗೆ ಹೇಳಿದ್ರಲ್ಲಿ ಇಲ್ಲ, ನೀವ್ ಹೇಳಿದ್ದು ಹಿಂಗ್ ಹೇಳಿದ್ರಿ, ನಾವ್ ಎಷ್ಟು ಮಾಡಿದೀವಿ, ನೀವ್ ಇದನ್ನ ಹೇಳಲಿಲ್ಲ ಅಂತ ಅದನ್ನಾದ್ರೂ ಹೇಳಿ.
ಹೇಳಿ.
ಮತ್ತೆ ಏನ್ ಕಷ್ಟ ಏನ್ ಹೇಳಿದ್ ಮಾಡೋದಿಕ್ಕೆ ಕಷ್ಟ ಏನಮ್ಮ ನಿಮ್ಗೆ ಹೇಳ್ರಿ ದಯವಿಟ್ಟು.
ಇಲ್ಲ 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 ಏನು
ತಾವು ಸುಮ್ಮನೆ ನಾನು ಇಲ್ಲಿ ತಮಾಷೆ ಮಾಡಕ್ ಬಂದಿಲ್ಲ.
ಇಲ್ಲ, ಏನು ಕಷ್ಟ ಇಲ್ಲ.
ಮತ್ತೆ ಆವತ್ ಕರ್ಸಿ ಹೇಳಿದ್ ಏನಕ್ಕೆ ನಿಮ್ಗೆ ಅರ್ಥನೇ ಆಗೋದು? ನನ್ ಏನ್ ನಮ್ ನಮಗೇನ್ ಅರ್ಥ ಆಗ್ಲಿಲ್ಲ ಅದನ್ನಾದ್ರೂ ಅರ್ಥ ಮಾಡಿಸಿ ಅಬ್ಬ. ಏನ್ ಸುಮ್ನೆ ದಿನ ಬೆಳಿಗ್ಗೆ ಬರೋದು, ಅಟೆಂಡೆನ್ಸ್ ಹಾಕೋದು, ಮನೆಗೆ ಹೋಗೋದು, ಇದೇ ಕೆಲ್ಸನಾ ನಿಮ್ದು? ಇಷ್ಟು ರಿಸ್ಕ್ ಇದೆ ಇಲ್ಲಿ ಅಂತ ಹೇಳಿದೀನಿ. ಇದ್ರಲ್ಲಿ ನಿಮ್ಗೆ ಅರ್ಥ ಆಗದೆ ಇರೋ ವಿಷಯ ಏನಮ್ಮ? ಮತ್ತೆ ಯಾಕೆ ಮಾಡ್ಲಿಲ್ಲ? ಯಾಕಮ್ಮ ಮಾಡ್ಲಿಲ್ಲ? ಆ ಹೇಳಿದ ಅಲ್ಲಿಗೆ ನಿಮ್ಗೆ ಲೆಕ್ಕಕ್ಕಿಲ್ಲ.
ಇಲ್ಲ, ಮಾಡಿಸಿ. ಇಲ್ಲ ಸರ್, ಹಂಗೇನಿಲ್ಲ.
ಮತ್ತೆ ಇನ್ನೇನ್ ಅರ್ಥ ಏನು? ಬೇರೆ ಅರ್ಥ ಏನು? ಹೇಳಿದ್ ಹೇಳ್ಕೊಳ್ತಾರೆ ಬಿಡು ಅನ್ನೋದೇ ತಾನೇ ಆಟಿಟ್ಯೂಡ್ ನಿಮ್ದು. ಎಷ್ಟ್ ದಿನ ಆಯ್ತು ನಾನ್ ನಿಮ್ಗೆ ಹೇಳಿ? Almost twenty twenty five days, ಹೌದಲ್ವಾ? ಯಾಕೆ ಮಾಡ್ಲಿಲ್ಲಮ್ಮ? ಯಾಕೆ ಮಾಡ್ಲಿಲ್ಲ ಹೇಳಿ?
ಇಲ್ಲ, ಲೇಟ್ ಸರ್, ಲೇಟ್ ಸರ್
ಅವ್ರು ನಿಮ್ ಮುಂದೆನೆ ಕೂರ್ಸಿದ್ನಲ್ಲಮ್ಮ, ಇನ್ನೇನ್ ಕೋಆರ್ಡಿನೇಷನ್ ನಿಮ್ಗೆ?
ಹೌದು.
ಒಬ್ರಿಗೊಬ್ರು ಮಾತಾಡೋದಕ್ಕೆ ನಿಮ್ಗೆ ಈಗೋ, ನಾನೇನು ಅವ್ರ ಹತ್ರ ಮಾತಾಡ್ಬೇಕು, ಅದಕ್ಕೆ ನಾನೇ ಕರ್ಸಿ ಕೂರ್ಸಿದ್ನಲ್ಲಮ್ಮ ಇಬ್ರಿಗೂನು, ಎದುರು ಬದ್ರೆ ಕೂರ್ಸಿದ್ನ ಇಲ್ವೋ? ಮತ್ ಇನ್ನೇನ್ ಕೋಆರ್ಡಿನೇಷನ್ ಮಾಡ್ಕೋಬೇಕು? ನಿಮ್ ಕೆಲ್ಸ ಇನ್ನೇನು? ಏನ್ ಹೇಳಿ ಅಮ್ಮ, ನನ್ಗೆ ಅರ್ಥ ಆಗ್ತಾ ಇಲ್ಲ.
ಇಲ್ಲ, ಮಾಡಿಸಿ.
ಸುಮ್ನೆ ದಯವಿಟ್ಟು ಬಾಯ್ ಬಿಟ್ಟು ಮಾತಾಡಿ.
ಇಲ್ಲ ಸರ್, ಬೆಳಗ್ಗೆ ಮಾಡಿಸ್ತೀನಿ.
ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ?
ಮತ್ತೆ ಯಾಕೆ ಮಾಡ್ಲಿಲ್ಲ?
ಆ ಥರ ಒಂದು ಲೇಕ್ ಹಂಗೆ ಏನಾರು ಅಂದ್ಕೊಂಡು ನಾವು.
ಯಾವ ಲೇಖಸರು ಹೇಳಿದ್ರು? ನನ್ ಮುಂದೆ ಬಂದು ಹೇಳ್ಸಿ, ನನ್ ಮುಂದೆ ಹೇಳಿದ್ರ ಅವ್ರನ್ನ?
ನಮ್ಮ ಇಲ್ಲ ಸರ್.
ನಿಮ್ ಮುಂದೆ ಕರ್ಸಿದ್ನಲ್ಲ, ನಾನು ಇದ್ನಲ್ಲ, ಏನ್ ಹೇಳಿದ್ರು ಅವತ್ತು?
ಹೌದು ಸರ್. ಓಕೆ, ಮಾಡ್ಕೊಳ್ಳಿ ಅಂತ ಹೇಳಿ.
ಇವಾಗ ಅವ್ರ ಮೇಲೆ ಯಾಕೆ ನೆಪ ಹೇಳ್ತಾ ಇದ್ದೀರಿ ನೀವು?
ಓಕೆ, ಅವ್ರು ಹೇಳ್ತೀವಿ, ಯಾಕಂದ್ರೆ ಅವರು ನಾವು ಜೊತೆಲೇ ಬಂದಿದ್ವಿ. ಆವಾಗ ಈ ಥರ ನಾವು ಮನೆ ಮಾಡ್ಕೊಂಡು
ಅಲ್ಲಿ ಏನು ಅಲ್ಲಿ ಅಲ್ಲಿ ಅಷ್ಟಗಲ ಇರೋದು ಇಲ್ಲಿ ಇಷ್ಟಗಲದಲ್ಲಿ ಹೋಗ್ಲಿ ಅಂತ ಹೇಳಿದ್ರೆ ಹೆಂಗ್ ಹೋಗುತ್ತೆ? ಏನ್ ಮ್ಯಾಜಿಕ್ಕಾ?
ಹೋಗ ಹೋಗಲ್ಲ.
ನೀವೇನ್ ಇಂಜಿನಿಯರಾ ಅಥವಾ ಮ್ಯಾಜಿಷಿಯನ್ನ ನೀವು? ನನ್ಗೆ ಏನಪ್ಪ ಇದು ಬೇಜವಾಬ್ದಾರಿತನಕ್ಕೆ ಒಂದು ಲಿಮಿಟ್ ಇಲ್ಲ. ಏನ್ ಅನಾಹುತ ಆಗುತ್ತೆ, ಈ ವರ್ಷ ಮಳೆ ಬರುತ್ತೆ ಜಾಸ್ತಿ. ಮನೇಲಿ ಕೂರಿಸ್ಕೊಂಡು ನಿಮ್ಗೆ ಪಾಠ, ಗಿಣಿಗೆ ಪಾಠ ಹೇಳ್ದಂಗೆ ಹೇಳಿದ್ರು ನಿಮ್ ತಲೆಗೆ ಹೋಗಲ್ಲ ಅಂದ್ರೆ ಹೆಂಗೆ ನಿಮ್ಗೆ ಹತ್ರ ಕೆಲಸ ಮಾಡೋದು ನಾವು? ಇಷ್ಟು ಬೇಜವಾಬ್ದಾರಿತನ ಇಟ್ಕೊಂಡು ಅದ್ ಏನ್ ಮಾಡಕ್ ಬಂದಿದ್ದೀರಿ ನೀವು ನನಗೆ ಗೊತ್ತಿಲ್ಲ. ಏನ್ ಉತ್ತರ ಅಂತ ಹೇಳ್ತೀರಮ್ಮ ಅದನ್ನ? ಏನ್ ಒಂದೊಂದ್ ಕೆಲ್ಸಕ್ಕೂ ನಾವು ಬಂದ್ ನಿಮ್ಮ ಹತ್ರ ಹಿಂದ್ಗಡೆ ನಿಂತ್ಕೋಬೇಕು, ಮೇಸ್ತ್ರಿ ಕೆಲಸ ನಾವು ಮಾಡ್ಬೇಕಾಗಾದ್ರೆ ಒಂದೊಂದ್ ಕೆಲ್ಸನೂ ನಾವು ಬಂದು ನಿಮ್ಮಿಂದ ಓಡಾಡ್ತಾ ಇರ್ಬೇಕಲ್ವೇನಮ್ಮ? ನೀವ್ ಹೇಳೋದ್ ಅರ್ಥ ಅಷ್ಟೇ ತಾನೇ ಅಲ್ವಾ? ನಿಮ್ಗೆ ಯಾವ್ದ್ಯಾವ್ದು ಹೇಳಿದೀವಿ ಬಂದು ಹಿಂದ್ಗಡೆ ನಾವು ಕೂತ್ಕೊಂಡು ನೋಡ್ಬೇಕು. ನಮ್ಗೇನ್ ಬೇರೆ ಕೆಲಸ ಇಲ್ಲ, ಬೇರೆ ಕಾರ್ಯ ಇಲ್ಲ ನಮ್ಗೆ. ನಿಮಗೆ ಕೊಟ್ಟಿರೋ ಕೆಲಸನ ನಾನು ಮೇಸ್ತ್ರಿ ಕೆಲಸ ಮಾಡ್ಬೇಕು. ನಿಮ್ಗೇನ್ ಜವಾಬ್ದಾರಿ ಇಲ್ವಲ್ಲ? ಯಾರಿಗೇನಾದ್ರೆ ಹೋಗ್ಲಿ, ಯಾರ ಮನೆಗೆ ನೀರ್ ನುಗ್ಗಲಿ, ಯಾರ ಮನೆ ಬಿದ್ದೋಗ್ಲಿ ಪರವಾಗಿಲ್ಲ, ನಿಮ್ಗೇನ್ ಆಗೋದಿಲ್ವಲ್ಲ. ಮಳೆ ಬರುತ್ತೆ ಮಳೆ ಬರುತ್ತೆ ಈ ವರ್ಷ ಅಂತ ಹೇಳ್ತಾನೆ ಇದೀವಿ. ಅವ್ರನ್ನ ಕೂರ್ಸಿ ಅವ್ರ ಕಡೆಯಿಂದ ಕ್ಲಿಯರೆನ್ಸ್ ಕೊಡ್ಸಿದ್ರು ಕೂಡ ಮಾಡೋದಿಲ್ಲ ಅಂತ ಹೇಳಿದ್ರೆ ಯಾರ್ರೀ?